ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ, gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿಯ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇರುವಂಥದ್ದು. ಸೊ ಏನು gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ, gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಸೊ ಯಾವ ದಿನದಲ್ಲಿ ನಿಮ್ಗೆ gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಬರುತ್ತೆ, ಇದರ ಜೊತೆಗೆ gruhalakshmi ಯೋಜನೆಯ ಹದಿನೈದನೇ ಕಂತಿನ ಹಣ ನಿಮ್ಗೆ ಇನ್ನೂ ಕೂಡ ಬಂದಿಲ್ಲ ಅಂದ್ರೆ ನೀವ್ ಏನ್ ಮಾಡ್ಬೇಕು, ಸೊ ಹಣ ಬರ್ಲಿಕ್ಕೆ ಅನ್ನೋದನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು ಅಂದ್ರೆ, gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿ ನಮಗೆ ಮಾಹಿತಿ ತಿಳಿಬೇಕು ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಯೋದಿಲ್ಲ. ಅದರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗಾಗಲೇ gruhalakshmi ಯೋಜನೆಯ ಮುಖಾಂತರ ಮಹಿಳೆಯರಿಗೆ ಹದಿನೈದನೇ ಕಂತಿನವರೆಗೂ ಕೂಡ ಹಣ ಬಂದು ತಲುಪಿದೆ. ಸೊ ಇನ್ನೂ ಕೂಡ ಕೆಲವೊಂದಷ್ಟು ಮಹಿಳೆಯರಿಗೆ ಹದಿನೈದನೇ ಕಂತಿನ ಹಣ ಬಂದಿಲ್ಲ. ಸೊ ಅವ್ರು ಏನ್ ಮಾಡ್ಬೇಕು ಹದಿನೈದನೇ ಕಂತಿನ ಹಣ ಪಡಿಲಿಕ್ಕೆ ಅನ್ನೋದನ್ನ ನಾನು ಈ ವಿಡಿಯೋದ ಕೊನೆಯಲ್ಲಿ ತಿಳಿಸ್ತಾ ಹೋಗ್ತೀನಿ. ಇವಾಗ ನಾನು gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣದ ಬಗ್ಗೆ ಮಾಹಿತಿನ ನೀಡ್ತಾ ಇರುವಂತದ್ದು. ಆ ತುಂಬಾ ಜನ ಕೇಳ್ತಾ ಇದ್ರೆ gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ, ಮತ್ತೆ ನಮ್ಗೆ ಹದಿನೈದನೇ ಕಂತಿನ ಹಣ ಕೂಡ ಇನ್ನೂ ಬಂದಿಲ್ಲ, ಅದ್ರ ಬಗ್ಗೆ ಏನಾದರೂ ಮಾಹಿತಿ ಇದ್ರೆ ತಿಳಿಸಿ ಅಂದ್ಬಿಟ್ಟು. ಸೊ ಅದರಿಂದಾಗಿ ನಾನು ಅವ್ರಿಗೋಸ್ಕರ ಈ ವಿಡಿಯೋನ ಮಾಡ್ತಾ ಇರುವಂತದ್ದು. ಈಗ gruhalakshmi ಯೋಜನೆ ಹದಿನಾರನೇ ಕಂತಿನ ಹಣದ ಬಗ್ಗೆನೂ ಕೂಡ ಸರ್ಕಾರದ ಮುಖಾಂತರ ಗುಡ್ ನ್ಯೂಸ್ನು ಕೂಡ ಕೊಟ್ಟಿದ್ದಾರೆ. ಈಗ ನಿಮ್ಗೆ gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಬಂದು ಯಾವಾಗ ಬರುತ್ತೆ ಅನ್ನೋದಾದ್ರೆ, ಸರ್ಕಾರದ ಕಡೆಯಿಂದ ಡಿಸೆಂಬರ್ಗೆ ಹಣ ಬರುತ್ತೆ ಅಂದ್ಬಿಟ್ಟು ತಿಳಿಸಿದ್ರು. ಸೊ ಇವಾಗ ಡಿಸೆಂಬರ್ಗೆ ಹಣ ಬರೋದಿಲ್ಲ ಅನ್ನುವಂತ ಮಾಹಿತಿನೂ ಕೂಡ ಅವರು ವ್ಯಕ್ತಪಡಿಸ್ತಾ ಇರುವಂತದ್ದು. ಆ ನನ್ನ ಹಿಂದಿನ ವಿಡಿಯೋಗಳಲ್ಲಿ ನೀವು ನೋಡ್ಬೋದು ಏನ್ ಕಾರಣ ಅನ್ನೋದನ್ನು ಕೂಡ ತಿಳಿಸಿದೀನಿ. ಸೊ ಆ ಒಂದು ಕಾರಣದಿಂದ ಡಿಸೆಂಬರ್ ತಿಂಗಳಿಗೆ ಹಣ ಕೊಡೋದು ಬೇಡ ಅಂದ್ಬಿಟ್ಟು ಅವರು ಕೂಡ ಸ್ಟಾಪ್ ಮಾಡಿರುವಂತದ್ದು. ಸೊ ಈಗ ಮುಂದಿನ ತಿಂಗಳು ಅಂದ್ರೆ ಜನವರಿ ಹೊಸ ವರ್ಷದಲ್ಲಿ ನಾವು ಹಣ ನೀಡ್ತೀವಿ ಅಂದ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದ್ರೆ ಜನವರಿಲಿ ನಮ್ಗೆ ಯಾವಾಗ ಬರುತ್ತೆ ಹಣ, ನೀವೇನೋ ಜನವರಿಗೆ ಬರುತ್ತೆ ಅಂದ್ಬಿಟ್ಟು ತಿಳಿಸ್ತಾ ಇದ್ದೀರಾ. ಸೊ gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಆದ್ರೆ ಜನವರಿ ತಿಂಗಳಲ್ಲಿ ನಮ್ಗೆ ಯಾವಾಗ ಬರುತ್ತೆ ಅನ್ನೋದನ್ನ ನೀವು ಕೇಳ್ಬೋದು. ಸೊ ನಿಮ್ಗೆ ಜನವರಿ ತಿಂಗಳಲ್ಲಿ ಮೊದಲನೇ ವಾರದಲ್ಲೇ ನಿಮ್ಗೆ ಹಣ ಬರುವಂತದ್ದು. ಸೊ ಈ ಒಂದು ವಿಷಯದ ಬಗ್ಗೆ ಮಾಹಿತಿನೂ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸ್ತಾ ಇದ್ದಾರೆ. gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣವನ್ನು ಕೂಡ ಡಿಸೆಂಬರ್ ತಿಂಗಳಲ್ಲೇ ನೀಡಬೇಕು ಅನ್ನುವಂತಹ ಉದ್ದೇಶದಲ್ಲಿ ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಇದ್ರಂತೆ. ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಆ ತಿಳಿಸಿದ್ರು. ಸೊ ಈ ರೀತಿಯಾಗಿ ಡಿಸೆಂಬರ್ಗೆ ನೀಡಬೇಕು ಅಂತ ಅನ್ಕೊಂಡಿದ್ದೋ, ಬಟ್ ಆಗ್ಲಿಲ್ಲ. ಇವಾಗ ಜನವರಿಗೆ ಅಂದ್ರೆ ಕೆಲವೊಂದಷ್ಟು ಘಟನೆಗಳಿಂದ ಜನವರಿಗೆ ನಾವು ಹಣ ನೀಡ್ತೀವಿ, ಅಂದ್ರೆ ಜನವರಿ ಮೊದಲನೇ ವಾರದಲ್ಲೇ ನಾವು ಹಣ ನೀಡ್ತೀವಿ ಅಂದ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಈಗ gruhalakshmi ಯೋಜನೆಯ ಹದಿನಾರನೇ ಕಂತಿನ ಮಹಿಳೆಯರಿಗೆ ಈಗ ಹದಿನಾರನೇ ಕಂತಿನ ಹಣ ಯಾರಿಗೆ ಬರಬೇಕು ಅವರಿಗೆ ಗುಡ್ ನ್ಯೂಸ್ ಸಿಕ್ತು. ಆದ್ರೆ ಈಗ ಹದಿನೈದನೇ ಕಂತಿನ ಹಣ ಬರ್ದೇ ಇರೋರು ಏನ್ ಮಾಡ್ಬೇಕು? ಸೊ ಯಾವಾಗ ನಮಗೂ ಕೂಡ gruhalakshmi ಯೋಜನೆಯ ಹದಿನೈದನೇ ಕಂತಿನ ಹಣ ಬರುತ್ತೆ ಅಂದ್ಬಿಟ್ಟು ನೀವು ಈಗಾಗ್ಲೇ ಕೇಳ್ತಾ ಇರ್ತೀರಾ. ಸೊ ನಿಮಗೆ gruhalakshmi ಯೋಜನೆಯ ಹದಿನೈದನೇ ಕಂತಿನ ಹಣ ಬಂದು ಡಿಸೆಂಬರ್ ತಿಂಗಳಲ್ಲೂ ಕೂಡ ಜಮಾ ಆಗ್ತಾ ಇರುವಂತದ್ದು. ಸೊ ಇವಾಗ ಡಿಸೆಂಬರ್ ಅಲ್ಲಿ ನಿಮ್ಗೆ ಹದಿನೈದನೇ ಕಂತಿನ ಹಣ ಬಂದಿದ್ದಲ್ವಾ, ಸೊ ಅವಾಗಿಂದನೂ ಕೂಡ ಸರ್ಕಾರದ ಕಡೆಯಿಂದ ಎಲ್ಲರ ಖಾತೆಗೂ ಕೂಡ ಹಣನ ವರ್ಗಾವಣೆ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಸ್ಟಾಪ್ ಮಾಡಿಲ್ಲ. ಈಗ gruhalakshmi ಯೋಜನೆಯ ಹದಿನೈದನೇ ಕಂತಿನ ಹಣ ಕೆಲವೊಂದಷ್ಟು ಮಹಿಳೆಯರಿಗೆ ಇವತ್ತು ಬರುತ್ತೆ, ನಾಳೆ ಬರುತ್ತೆ, ಈಗ ಹೋದ್ ವಾರದಲ್ಲೂ ಬಂದಿರಬಹುದು. ಈ ರೀತಿಯಾಗಿ ದಿನನಿತ್ಯವೂ ಕೂಡ ಸರ್ಕಾರದವರು ಕೂಡ ಪ್ರತಿನಿತ್ಯ ಹಣನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ ಮಹಿಳೆಯರಿಗೆ. ಆ ನೀವು ಕೂಡ ಇವಾಗ ತೊಂದರೆ ಪಡುವಂಥದ್ದು ಬೇಡ, ಅಂದ್ರೆ ಆತಂಕಕ್ಕೆ ಹೋಗೋದು ಬೇಡ, ನಮ್ಗೇನಕ್ಕೆ ಬಂದಿಲ್ಲ gruhalakshmi ಯೋಜನೆ, ಈಗಾಗಲೇ ಹದಿನಾರನೇ ಕಂತಿನ ಹಣ ಬರ್ತಾ ಇದೆಯಂತೆ, ಸೊ ನಮ್ಗೆ ಇನ್ನೂ ಕೂಡ ಹದಿನೈದನೇ ಕಂತಿನ ಹಣ ಬಂದಿಲ್ಲ ಅನ್ನುವಂತಹ ಭಯ ಬೇಡ. ಯಾಕಂದ್ರೆ ನಿಮ್ಗೂ ಕೂಡ ಈಗ ಏನಾದ್ರೂ ಡಿಸೆಂಬರ್ ತಿಂಗಳಲ್ಲಿ ಹಣ ಬರ್ದೇ ಹೋಯ್ತು ಅಂತಂದ್ರೆ ಈಗ ಜನವರಿ ಮೊದಲನೇ ವಾರದಲ್ಲಿ ಈಗ gruhalakshmi ಯೋಜನೆ ಹದಿನಾರನೇ ಕಂತಿನ ಹಣ ಕೂಡ ಈಗ ಹಾಕ್ತಾರಲ್ವಾ, ಈಗ ಹದಿನೈದನೇ ಕಂತಿನ ಹಣ ಬಂದಿರೋಂತಹ ಮಹಿಳೆಯರಿಗೆ ಸೊ ಹದಿನಾರನೇ ಕಂತಿನ ಹಣ ಕೂಡ ವರ್ಗಾವಣೆ ಮಾಡ್ತಾರೆ ಸರ್ಕಾರ. ಆವಾಗ ನಿಮ್ಗೂ ಕೂಡ ಅಂದ್ರೆ ಹದಿನೈದು ಮತ್ತೆ ಹದಿನಾರನೇ ಕಂತಿನ ಹಣ ಎರಡು ಕೂಡ ನಿಮ್ಗೆ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಜಮಾ ಆಗತ್ತೆ. ಯಾಕಂದ್ರೆ ಹೊಸ ವರ್ಷದಲ್ಲಿ ಒಂದು ರೀತಿಯಾಗಿ ಹೊಸ ರೀತಿಯಾದಂತಹ ಗುಡ್ ನ್ಯೂಸ್ ಸಿಗ್ಲಿ ಮಹಿಳೆಯರಿಗೆ ಅನ್ನೋದು ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರ ಆ ಒಂದು ಉದ್ದೇಶನೇ ಆಗಿರುತ್ತೆ. ಹದಿನೈದನೇ ಕಂತಿನ ಹಣ ಬಂದಿಲ್ಲ ಅಂದ್ಬಿಟ್ಟು ಆ ನೀವು ಕೂಡ ತಲೆ ಕೆಡಿಸ್ಕೊಳ್ಳುವಂಥದ್ದು ಅಥವಾ ಆತಂಕಕ್ಕೊಳಗಾಗುವಂಥದ್ದು, ಏನಕ್ಕೆ ಬಂದಿಲ್ಲ ಅನ್ನೋದು ಚಿಂತೆ ಮಾಡುವಂಥದ್ದು ಇದನ್ನೆಲ್ಲ ಬಿಟ್ಟುಬಿಡಿ, ನಿಮ್ಗೂ ಕೂಡ ಹಣ ಹಾಕಿ ಹಾಕ್ತೀವಿ ಅಂದ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಈಗ ಮುಂದಿನ ತಿಂಗಳಿಂದ ಕೂಡ gruhalakshmi ಯೋಜನೆಯ ಅಪ್ಡೇಟ್ಸ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ನಿಮ್ಗೆಲ್ಲರಿಗೂ ಕೂಡ ನಾನೀಗ ತಿಳಿಸಿರ್ತೀನಿ, ಆಲ್ಮೋಸ್ಟ್ ವಿಡಿಯೋ ಮಾಡೇ ನಾನು ತಿಳಿಸಿರ್ತೀನಿ, ಆ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ ಅಂತ ಅನ್ಕೊಂತೀನಿ. ಇನ್ನೂ ಕೂಡ ನಿಮ್ಗೆ ಗೊತ್ತಿಲ್ಲ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಹೋಗಿ ನೋಡಿ ತಿಳ್ಕೊಳ್ಳಿ. ಜೊತೆಗೆ ನಮ್ಮ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಆ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ, ಇದರ ಜೊತೆಗೆ ಹದಿನೈದನೇ ಕಂತಿನ ಹಣ ಬರದೇ ಇದ್ರೆ ನೀವು ಕೂಡ ಏನ್ ಮಾಡ್ಬೇಕು ಹಣನ ಪಡ್ಕೊಳ್ಳೋದಕ್ಕೆ ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಸೊ ಅವ್ರಿಗೂ ಕೂಡ ಉಪಯೋಗ ಆಗುತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.